ಇಷ್ತಾಕ್ ಪೈಲ್ವಾನ್ಗೆ ಮೀಸೆ ನಾಗರಾಜ್ ಅವರು DCP ಆಫೀಸ್ನಲ್ಲಿ ಇಷ್ತಾಕ್ ಪೈಲ್ವಾನ್ಗೆ ಟೆನ್ಷನ್ ಆಗಿದ್ದ ಟೈಮ್ನಲ್ಲಿ ಅವರೆಲ್ಲ ಆಫೀಸರ್ಸ್ ಮುಂದೆ, ನೋಡಿ ಸರ್, ನಾನು ಹಿಡ್ಕೊಂಬಂದಿಲ್ಲ, ನನ್ನ ಹತ್ರ ಬಂದು ಸಿಲಿಂಡರ್ ಆಗಿದ್ದಾನೆ ಇಷ್ತಾಕ್ ಪೈಲ್ವಾನ್, ನಾನು ಅವನನ್ನು ನಾಳೆ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತೀನಿ, ಯಾರ್ಯಾರು ಆಫೀಸರ್ಸ್ ಬೇಕು ನಾಳೆ ಕೋರ್ಟಿಗೆ ಕಸ್ಟಡಿ ತೊಗೊಳ್ಳಿ ಅಂತ ಹೇಳಿ ಸಲ್ಯೂಟ್ ಮಾಡಿ ಕರ್ಕೊಂಬರ್ತಾರೆ. ಕರ್ಕೊಂಬಂದು ಸೆಕೆಂಡ್ ಡೇ ಇಷ್ತಾಕ್ ಪೈಲ್ವಾನ್ನ ಕೋರ್ಟಿಗೆ ಕಳಿಸ್ಕೊಡ್ತಾರೆ. ಇದೆಲ್ಲ ಮುಗೀತಂತ ಕೇಳಿದ್ವಿ, ಒಂದು ದಿನ ಮುಂಚೆನೆ ಕೇಳಿದ್ವಿ. ಸೆಕೆಂಡ್ ಡೇ ಅದಾದಮೇಲೆ ಎರಡನೇ ದಿನ ನಮ್ಮ ಟೈಮಿಂಗ್ ರವಿ ಬೆಳಗೆರೆ ಚೆನ್ನಾಗಿ ಗೊತ್ತು, ಎಷ್ಟೊತ್ತು ಊಟ ಮಾಡ್ತೀವಿ ಎಷ್ಟೊತ್ತು ನಿಂತೀವಿ ಅಂತ. ನಾನು ಕರೆಕ್ಟಾಗಿ 2:30 ಊಟ ಮಾಡ್ಕೊಂಡು ಗೇಟ್ ಹತ್ರ ಮುಂದೆ ನಿಂತ್ಕೊಂಡು ಸಿಗರೇಟ್ ಸೇದನ ಅಂತ ನಿಂತಿದ್ದೇನೆ. ರವಿ ಬೆಳಗೆರೆ ಕಾರ್ ಬಂತು. ರವಿ ಬೆಳಗೆರೆ ಕಾರ್ ಬಂದ ತಕ್ಷಣ ನಾನು ಸೀದಾ ಹೊರಗಡೆ ಹೋಗಿ ಶ್ರೀಧರ್ನ ಕೇಳಿದೆ, ರವಿ ಬೆಳಗೆರೆ ಫೋನ್ ಮಾಡಿದ್ರ ಬರ್ತೀನಂತ. ಇಲ್ಲ. ಮತ್ತು ರವಿ ಬೆಳಗೆರೆ ಬಂದವರಲ್ಲ, ಯಾವತ್ತೂ ಫೋನ್ ಮಾಡಿ ರವಿ ಬೆಳಗೆರೆ ಬರೋದನ್ನು ಫೋನ್ ಮಾಡಿದಾಗ ಫಸ್ಟ್ ಟೈಮ್ ಆ ಥರ ಬಂದರು ರವಿ ಬೆಳಗೆರೆ. ಆದರೂ ವಿಶ್ ಮಾಡ್ತೇನೆ, ಅವರು ವಿಶ್ ಮಾಡ್ತಾರೆ. ಆ ರವಿ ಬೆಳಗೆರೆ ಮಕ್ಕಳ ಮೇಲೆ ಕೋಪ ಇರುತ್ತೆ. ಯಾವ ಥರ ಕೋಪ ಇರುತ್ತೆ ಅಂದರೆ, ಏನೋ ಮುಂದೆ ನನಗೆ ಡಿಚ್ಚಿ ಹೊಡೋ ಥರ ಕೋಪ ಇರುತ್ತೆ ಮಕ್ಕಳ ಮೇಲೆ. ಇಲ್ಲ ನಾನು ಯಾವತ್ತೂ ಇಳಿದ ತಕ್ಷಣ ಕ್ಯಾ ಹಜ್ರತ್ ಕೈಸಾವ ಅಂದ್ಬಿಟ್ಟು ಯಾವುದೋ ಶಾಯರಿ ಮಾತಾಡ್ಕೊಂಡು ಬರೋ ರವಿ ಬೆಳಗೆರೆ ಆ ಇಳ್ದಿ ಸ್ಟೈಲ್ ಮತ್ತು ಬರೋ ಸ್ಟೈಲ್ ನೋಡ್ರೆ, ಇಳಿದ ಮಖ ನೋಡ್ರೆ ನನಗೇನೋ ಡಿಚ್ಚಿ ಗಿಚ್ಚಿ ಹೊಡಿಯೋ ಥರ ಕಾಣ್ತಾ ಇತ್ತು. ಆದರೂ ವಿಶ್ ಮಾಡ್ಕೊಂಡು ಹೊರಗಡೆ ಬಂದೆ, ಸ್ಟ್ರೈಟಾಗಿ ಹೋಗಿ ಇಬ್ಬರು ಕೂತ್ಕೊಂಡ್ರು. ನನ್ನ ಹತ್ರ ರವಿ ಬೆಳಗೆರೆ ಜಾಸ್ತಿ ಮಾತಾಡಿಲ್ಲ. ನಾನು ನಮಗೂ ಹೇಳಿದೆ, ಏನು ಸರ್ ಫೋನ್ ಮಾಡಿ ಹಂಗೆ ಬಂದುಬಿಟ್ಟಿದ್ದೀರಾ ಅಂದೆ. ಏನು ಮಾಡ್ತೀಯಪ್ಪ, ಹಂಗೆ ಬರಬೇಕಲ್ಲ, ಬರೋ ಥರ ಮಾಡಿಬಿಟ್ಟಿದ್ದೀನಿ ನಾನು ಅಂತ ಹೇಳ್ಕೊಂಡು ಗುಣ್ಗುಣಾಸ್ಕೊಂಡು ಅಂದರೆ ಥರ ಮಾತಾಡ್ಕೊಂಡು ಬರ್ತಾರೆ ಬೆಳಗ್ಗೆ ಕಿರ್ಕಿರಿ ಥರ ಮಾತಾಡ್ಕೊಂಡು ಬರ್ತಾರೆ. ಬಂದು ಕೂತ್ಕೊಂತಾರೆ. ಕೂತ್ಕೊಂಡು ಶ್ರೀಧರ್ನ, ಇಷ್ಟೇನಪ್ಪ ತುಂಬ ಅಂತ ಕಾಣಿಸಿಲ್ವಲ್ಲಪ್ಪ ಅಂತ. ಇಲ್ಲ ಶ್ರೀಧರ್, ಸುಮ್ಮನೆ ಹಂಗೆ ಹಿಂಗಿದ್ದೆ, ಒಂದು ಎಷ್ಟೇ ಅಪ್ಪ 20-25 ದಿನ ಎಷ್ಟು ಬಂದಿದ್ದು ನಾನು, ಜಾಸ್ತಿ ಏನಾಗಿಲ್ಲ, ಒಂದು ವಾರ ಮಿಸ್ ಆಗಿದೆ ಅಷ್ಟೇ, ಒಂದು ವಾರ ಎರಡು ವಾರ ಬಂದಿಲ್ಲ, ಎಲ್ಲ ಹೋಗಿದ್ದೆ ಅಂತ ಅಂದ್ಕೊಂಡು ಮೊದಲನೇದು ಮಾತು ಸ್ಟಾರ್ಟ್ ಮಾಡ್ತಾರೆ. ಶ್ರೀಧರ್ ಬೇರೆ ಬೇರೆ ವಿಷಯ ಮಾತಾಡ್ತಿದ್ದಾರೆ ರಾಜಕೀಯದದು. ರವಿ ಬೆಳಗೆರೆಗೆ ಯಾವ ರಾಜಕೀಯ ಮಾತು ಯಾವುದು ಇಂಟ್ರೆಸ್ಟ್ ತಲೆಗೆ ಹೋಗ್ತಾ ಇಲ್ಲ. ಸ್ಟ್ರೈಟ್ 5 ನಿಮಿಷ ಏನೇನೋ ಮಾತಾಡೋರು, ಅದೇನು ರವಿ ಬೆಳಗೆರೆ ಅಂತ ಒಳ್ಳೆ ಆನ್ಸರ್ ಕೊಡ್ತಾ ಇಲ್ಲ. ಶ್ರೀಧರ್ ಅಂತ ರವಿ ಬೆಳಗೆರೆ, ನಾನು ನಿಮ್ಗೆ ಮಾತು ಕೇಳ್ಬೇಕಂತಿದ್ದೀನಪ್ಪ ಅಂತ. ನನ್ನ ಕಿವಿಗೆ ಯಾವುದೋ ಒಂದು ಮಾತು ಬಿತ್ತು, ನಿಜ ಆಗ್ಬಾರ್ದು ನನ್ನ ಮನಸ್ಸೊಳಗಿದೆ, ಆ ಮಾತು ಸ್ಟ್ರೈಟಾಗಿ ಕೇಳ್ತಾ ಇದ್ದೀನಿ ಅಂತ. ಓಹೋ, ನನಗೆ ಅನ್ಸುತ್ತೆ ಅದು ಇದೇ ಮಾತಿರ್ಬೋದು, ನಾನು ಅನ್ಸ್ಕೊಂತ ನೋಡ್ತಾ ಇದ್ದೇನೆ. ಶ್ರೀಧರ್, ನನ್ನ ಕಿವಿಗೆ ಬಿತ್ತು ಮಾತು, ನೀನು ವಾರಪತ್ರಿಕೆ ಮಾಡ್ಬೇಕಂತ ಪ್ಲ್ಯಾನ್ ಮಾಡಿದ್ಯ ಅಂತಲ್ಲ, ನಿಜಾನಾ ಅಂತ ಕೇಳ್ತಾರೆ. ಶ್ರೀಧರ್ ಒಂದೇ ಕಣ್ಣು ಬಿಡ್ತಂಗೆ, ಹೌದಪ್ಪ ಮಾಡೋಕ್ಕೆ ಪ್ಲ್ಯಾನ್ ಮಾಡ್ತಾಯಿದ್ದೀನಿ, ನಾನು ಒಂದು ಮಾಡೋಣ ಪ್ಲ್ಯಾನ್ ಮಾಡ್ತಾಯಿದ್ದೀನಿ, ಒಂದು ಕಡೆ ನಿಂದಿರಲಿ ಒಂದು ಕಡೆ ನಂದಿರಲಿ ಅಂತ ಮಾಡ್ತಾಯಿದ್ದೀನಿ.
ಹಾಂ, ಯಾಕೆ ಬೇಕು ಶ್ರೀಧರ್ ಪೇಪರ್ ನಿನಗೆ? ಪೇಪರ್ ನಿಂದಿಲ್ಲ ಹೈ ಬೆಂಗಳೂರು, ಈ ಪೇಪರ್ ಇಟ್ಕೊಂಡು ನೀನು ಇನ್ನೊಂದು ಪೇಪರ್ ಮಾಡೋ ಅಂತ ಅವಶ್ಯಕತೆ ಏನಪ್ಪ ಇದೆ ಅಂತೇಳಿ ರವಿ ಬೆಳಗ್ಗೆ ಜಗಳಿಗೆ ಬಿಡ್ತಾರೆ. ತೋಳಪ್ಪ ಎಲ್ಲ ನೀನು ಇಟ್ಕೊಂಡು, ನನಗೆ ಬೇಡ, ನೀನು ಹೇಳ್ದೆ ಕೇಳೋಲ್ಲ, ನೀನು ಹೇಳ್ದೆ ಬರೆಯಲ್ವಾ ನನಗೆ, ನೀನು ಯಾಕೆ ಬೇಡ ಅಂತ ಮಾಡಿದ್ದೆ ನಾನು. ನಿನ್ಗೆ ಎರಡು ಕಾಲಮ್ ನೀನು ಎರಡು ಒಂದು ಪೇಜ್ ಫುಲ್ ಇಟ್ಕೊ ಅಥವಾ ಎರಡು ಪೇಜ್ ಇಟ್ಕೊ, ನೀನೇ ಬರೀ ಅಂತ ಎಷ್ಟು ಹೇಳ್ತೇನಪ್ಪ. ನಾನು ಹೆಚ್ಚಿಗೆ ಪೇಪರ್ ಸ್ಟಾರ್ಟ್ ಆಗೋದ್ರಿಂದ ನೀನು ಬರೀ ಅಂತ ಇಲ್ಲಿ ಬರ್ದಪ್ಪ, ನೀನು ಬರೀ ಬರಿಬೇಕು ಶ್ರೀಧರ್ನು, ನಾನೇ ಬೇಡ ಅಂದ. ನೀನು ಯಾವ ಪೇಜ್ ತೊಗೊಂಡು ಬರೀ ಫ್ರಂಟ್ ಮಾಡ್ತೀವೋ ಬ್ಯಾಕ್ ಮಾಡ್ತೀವೋ ಸೆಂಟ್ರ್ ಬರೀ, ನಾನು ಬೇಡ ಅಂತೀನಿ ನಿನ್ನ ಬಗ್ಗೆ ಅಂತ ಹೇಳಿ ರವಿ ಬೆಳಗೆರೆ ಜನ ಮತ್ತು ಯಾವುದೇ ಕಾರಣಕ್ಕೆ ಮಾಡಬೇಡ ಶ್ರೀಧರ್, ನಾನು ಭಾರಿ ಅವಮಾನ ಆಗ್ಬಿಡುತ್ತೆ, ನಾನು ಓಡಾಡೋಕ್ಕಲ್ಲ ಬೆಂಗಳೂರಿನಲ್ಲಿ, ನಾನು ಭಾರಿ ಬೇಜಾರಾಗ್ಬಿಡುತ್ತೆ, ನಾನು ಎಲ್ಲೂ ಭಾರಿ ಅವಮಾನ ಆಗ್ಬಿಡುತ್ತೆ ನನಗೆ, ತೆಗಿಬೇಡ ಪೇಪರ್ ಅಂತ, ಇದೇ ಪೇಪರ್ ನೀನು ನಡ್ಸ್ಕೊ ಅಂತ ನಡ್ಸು, ಇದ್ರೊಳಗೆ ಬರೀ ಏನು ಇಷ್ಟ ಬರೀ ಬರೀ ಅಂತ. ಶ್ರೀಧರ್ ಹೇಳ್ತಾರೆ, ಇಲ್ಲ ರವಿ, ನೀನು ತಪ್ಪು ತಿಳ್ಕೊಂಡಿದ್ಯಾ, ನೀನು ಮಾಡ್ತಾರೋ ಪೇಪರೇ ಬೇರೆದು, ನೀನು ಮಾಡ್ತಾ ಇರೋದು ಕ್ರೈಮ್ ಮಾಡ್ತೀಯಾ, ನ್ಯೂಸ್ಗಳು ಮಾಡ್ತೀಯಾ, ಬರೇನೋ ಇದ್ರ ಬಗ್ಗೆ ಎಲ್ಲ ಮಾಡ್ತೀನಿ, ಅದು ಮಾಡು. ನಾನು ಈ ಲೈನಿಗೆ ಬರಲ್ಲ, ನಾನು ಯಾವುದೇ ಕಾರಣಕ್ಕೂ ಕ್ರೈಮು ಮತ್ತು ಸೆಕ್ಸ್ ಬಗ್ಗೆ ಇನ್ನು ಬೇರೆ ಫಿಲ್ಮ್ ಬಗ್ಗೆ ಅದು ಯಾವುದು ಮಾಡಲ್ಲ. ನಾನು ಒಂದೇ ಮಾಡೋದು ತನಿಖಾ ಪತ್ರಿಕೆ ಅಂತ, ಒಂದು ಪಾಲಿಟಿಕ್ಸ್ ಅವೇರ್ನೆಸ್ಸು, ಒಂದು ಇಂಟೆಲೆಕ್ಚುಯಲ್ಸ್ಗೋಸ್ಕರ, ಒಂದು ಇಡೀ ಇಂಟೆಲೆಕ್ಚುಯಲ್ಸ್ ಒಂದು ಪೇಪರ್ ಅಂತ ಒಂದು ಮೂವ್ಮೆಂಟ್ ಮಾಡೋ ಅಂತ ನಾನು ಮಾಡ್ತಾಯಿದ್ದೀನಿ. ನನ್ನ ಪೇಪರ್ ನಿಂತರ 60,000 50,000 60,000 ಕಾಪಿ ಓಡೋದು ಬೇಡಪ್ಪ, ನಾನು 5,000 ರಿಂದ 10,000 ಕಾಪಿ ಓಡೋದು ಸಾಕು ನಂದು. ನೀನು ಹಿಡಿದ್ರೆ ಆಡಿಯನ್ಸು, ನೀನು ಹಿಡಿದ್ರು ಪಬ್ಲಿಕ್, ಅದು ನಾನು ಅದಕ್ಕೆ ಹಾಕೋದಿಲ್ಲಪ್ಪ, ನಾನು ಯಾಕೆ ಅಷ್ಟು ಎಮೋಷನ್ ಆಗ್ಬಿಟ್ಟಿದ್ದೀನಿ, ಕೂಲ್ ಆಗಿ ನೀನು ಅಂತ. ಇಲ್ಲ ಶ್ರೀಧರ್, ನೀನೇನೇ ಮಾಡಿದ್ರು ಅದು ನನಗೆ ಆಸೆ ಸರಿ ಹೋಗಲ್ಲ. ನೋಡು, ನಿನಗೆ ಒಂದು ನೀನು ಆಲ್ರೆಡಿ ಇವಾಗ ಎರಡು ವರ್ಷ ಪೇಪರ್ ಮಾಡಿ ಎರಡು ವರ್ಷ ಆಗಿದೆ, ನೀನು ತುಂಬ ದೊಡ್ಡ ಲೆವೆಲ್ ಬೆಳೆದಿದ್ಯಾ ಅಲ್ವಾ? ಇವಾಗ ನಿನ್ನ ನಮ್ಮದೇನು ಅವಶ್ಯಕತೆ ಇಲ್ಲ, ನಾವು ನಿನ್ನ ಜೊತೆ ಇದ್ದೇ ಇರ್ತೀವಿ, ದೂರ ಏನಾಗಲ್ಲ ನಾನು ನಿನ್ನಿಂದ. ನಾನು ನಿಮಗೂ ನಮ್ಮದು ಏನೋ ಇದು ಒಂದು ಬರಲ್ಲ ಇನ್ನು, ನಾನು ಬೇರೆ ಸಪ್ರೇಟ್, ನಾನು ಬೇರೆ ಸಪ್ರೇಟ್ ಬೇರೆ. ಇವಾಗ ಏನಂತ ಗೊತ್ತಾ ರವಿ, ನಿನಗೆ ಶ್ರೀಧರು ಬಚ್ಚನ್ ಬಿಟ್ಟು ನಿನ್ನ ಕಣ್ಣಿಗೆ ಎಲ್ಲ ದುಶ್ಮನೆ, ನಿನ್ನ ಕಣ್ಣಿಗೆ ಎಲ್ಲ ಕಳ್ಳರು ಕಾಣ್ತಾರೆ, ನಿನ್ನ ಕಣ್ಣಿಗೆ ಎಲ್ಲ ಡಗಾರ ಕಾಣ್ತಾರೆ, ನೀನು ಯಾರು ಯಾವಾಗ ಯಾರಿಗೆ ಬೈತೀಯ ಅಂತ ನಿನಗೆ ಗೊತ್ತಿರಲ್ಲ. ಅದ್ರ ಜೊತೆ ಊಟ ಮಾಡುತ್ತೆ, ಬೆಳಗ್ಗೆ ಬೈದಿರ್ತೀಯ, ಅಥವಾ ಮಧ್ಯಾಹ್ನ ಕುಡ್ದಿರ್ತೀಯ, ಬೆಳಗ್ಗೆ ರಾತ್ರಿ ಬೈದಿರ್ತೀಯ. ನಿನ್ನ ಆ ಥರ ಮೆಂಟಾಲಿಟಿ ಬಂದ್ಬಿಟ್ಟಿದ್ಯಾ, ನಿನ್ನ ಕಂಡ್ರೆ ಈ ಜನಗಳ ಬಗ್ಗೆ ಇದು ಪ್ರೀತಿ ಹೋಗ್ಬಿಟ್ಟಿದ್ಯಾ, ನಿನ್ನ ಮನುಷ್ಯತ್ವ ಕಳ್ಕೊಂಡಿಲ್ಲ, ಮನುಷ್ಯತ್ವ ಕಳ್ಕೊಂಡಿಲ್ಲ ಅಂತ ನಾನು ಹೇಳ್ತಲ್ಲ ನನಗೆ. ನಿನಗೆ ಯಾರ ಬಗ್ಗೆ ಗೌರವ ಇಲ್ಲ. ಇದು ಯಾಕೆ ಗೌರವ ನಿನಗಿಲ್ಲ ಅಂದರೆ, ನಾನು ಬಚ್ಚನ್ನು ನಿನಗೆ ಹೆಲ್ಪ್ ಮಾಡಿದ್ವಿ, ಸಹಾಯ ಮಾಡಿದ್ವಿ, ನಿನ್ನ ಕಷ್ಟಕ್ಕೆ ನಿಂತ್ಕೊಂಡಿದ್ವಿ, ನಿನ್ನ ಸುಖದೊಳಗಿಲ್ಲ ಕಷ್ಟದಲ್ಲಿ ನಾನು ನಿಂತಿದ್ದೆ, ನೀನು ನಮ್ಮ ಬಗ್ಗೆ ಬಿಟ್ಟು ಇನ್ನು ಯಾರ ಬಗ್ಗೆ ನಿನ್ನ ಇಷ್ಟ ಇಲ್ಲ.
ನಿಮ್ಗೆಲ್ಲ ಕಡೆ ಅದೇ ನಿಮ್ಮ ಬಗ್ಗೆ ರಿಪೋರ್ಟ್ ಬರ್ತಾ ಇರೋದು. ನಾನು ನಿನ್ಗೆ ಯಾವತ್ತಾರು 2 ವರ್ಷದಿಂದ ರವಿ ಇಂಥವ್ರ ಬಗ್ಗೆ ಬರೀಬೇಡ ಬರೀ ಅಂತ ಎಲ್ಲ ಹೇಳಿದ್ನ. ಒಂದೇ ಒಂದು ಸರಿ ಹೇಳ್ದೆ ನೋಡಪ್ಪ, ಲಂಕೇಶ್ವರ ನಮಗೆಲ್ಲ ಬುದ್ಧಿ ಕೊಟ್ಟಿದ್ದ, ನನ್ನಂಥ ನನಗೊಬ್ಬನಿಗೆ ಅಂತಲ್ಲ, ಇದು ನಂತರ ನೂರಾರು ಜನಕ್ಕೆ ಲಂಕೇಶ್ವರು ನಮಗೆ ತಲೆ ತುಂಬಿ ನಿಲ್ಸಿರೋ ಮನುಷ್ಯ ಅವರು, ನಮಗೆಲ್ಲ ಹರ್ಟ್ ಆಗುತ್ತೆ, ನೀನು ಲಂಕೇಶ್ವರ ಕೆಟ್ಟದಾಗ ಬರೀಬೇಡ ಅಂತ ನಾನು ಹೇಳಿದೆ, ಒಂದೇ ಸರಿ ಹೇಳಿದೆ. ನೀನು ನಿಲ್ಲಿಸಲಿಲ್ಲ. ಆ ರೀತಿ ದ್ವಾರಕನ ಬಗ್ಗೆ ಬರೆದೆ, ಇನ್ಯಾ ಲಂಕೇಶ್ ಬಗ್ಗೆ ಬರೆದೆ, ದ್ವಾರಕನ ಕಾಂಪೌಂಡ್ ಮಾಡಿಸಿದ್ವಿ, ಏನು ನಡೀತು ಬಿಡು, ಹೋಗಿ ರೈಟ್, ನನ್ಗೆ ಬೇಡ ಅಂತಲ್ಲ. ಏಳನೇದೇನು ಮಾಡಿದೆ, ನಿನಗೆ ಗೊತ್ತು ನಾವಿರೋ ಫೀಲ್ಡ್ ಒಳಗೆ ಇವಾಗ ನಮಗೆ ನನ್ನ ದುಶ್ಮನ್ ಬಂದು ದುಬೈನಲ್ಲಿ ಕೂತಿರೋದು, ಬೆಂಗಳೂರೊಳಗಲ್ಲ. ಅವ್ನು ಯಾವಾಗ ಯಾರು ಬೇಕು ಓಡಿಸ್ತಾನೋ, ಯಾರು ಓಡಿಸ್ತಾನೋ, ಅಥವಾ ಜೊತೆಗೆ ನಮ್ಮ ಜೊತೆಯವ್ರು ಯಾರು ಬುಕ್ ಮಾಡ್ಕೊತಾನೋ, ಅದನ್ನು ಅವ್ನು ಬುಕ್ ಮಾಡ್ಕೊಂಡ್ರೆ ನಾವು ಓಡಿಸ್ಬೇಕು. ಅವನು ನಮ್ಮ ಮನೆ ಹತ್ರ ಅಥವಾ ನಮ್ಮ ಸುತ್ತ ಜೊತೆ ಇನ್ಫಾರ್ಮೇಷನ್ ತೊಗೊಂಡು ನಾನು ಓಡಿಸ್ಬೇಕು, ಡೈರೆಕ್ಟ್ ಅಂತೂ ಓಡ್ಸೋಕ್ಕಾಗಲ್ಲ ಅವನು. ನಮ್ದು ಈ ಟೈಮ್ನಲ್ಲಿ ಕೆಲವು ಆಫೀಸ್ ನಮ್ಗೆ ಸಪೋರ್ಟ್ ಇರ್ತಾರೆ, ಎಲ್ಲ ನಮ್ಮ ಕಡೆ ಫೇವರ್ ಆಗಿರ್ತಾರೆ. ಒಬ್ಬ IPS officer, Veerappa ದೊಡ್ಡ ಹೆಸರು ಮಾಡಿರೋ ಆಫೀಸರು, ನೀನು ಅವ್ರ ಬಗ್ಗೆ ಏನು ಬರ್ದೆ, 13 ವರ್ಷ ಹುಡುಗಿ ಜೊತೆ ಮಜಾ ಮಾಡಕ್ಕೆ ಕೂತವ್ರೆ ಕಾಡೊಳಗೆ, ಎಲ್ಲಿ ವೀರಪ್ಪ ಸಿಗ್ತಾನಂತ ಬರ್ದೆ. ಅದು ನಿಜಾನ? ಅವಶ್ಯಕತೆ ಇದೆ ಅದು. ತಿರ್ಗಿ ಅವ್ರು ನಮಗೆ ಫೋನ್ ಮಾಡಿ, ಇವ್ರು ಯಾರು ಬೈದಿ, ನಾವೇ ಹೋಗಿ ತಿನ್ನ ಕಳಿಸಿ ಅಲ್ಲಿ ಕಾಂಪ್ರಮೈಸ್ ಮಾಡಿಸಿದ್ವಿ. ಅವ್ರಿಗೇನು ಅನಿಸುತ್ತೆ, ಅವಮಾನ ಆಗೋದಾಗೋಯ್ತಲ್ಲ ಅವ್ರಿಗೆ. ನೀನು ನೆಕ್ಸ್ಟ್ ವೀಕ್ ಏನೇ ಬರೀರಿ ಅವ್ರ ಬಗ್ಗೆ, ಇಲ್ಲ ರಾಂಗ್ ಆಯಿತು ಹಂಗಾಯ್ತು ಏನೋ ಬರೀ ಅಂತ ಲೆಕ್ಕಕ್ಕೆ ಬರುತ್ತಾ? ಆಯ್ತಲ್ಲ ಅವಮಾನ ಅವ್ರಿಗೆ. ಅವ್ರ ಬಗ್ಗೆ ನಮ್ಮಲ್ಲೇ ಅಂಡರ್ಸ್ಟ್ಯಾಂಡಿಂಗ್ ಇರ್ತದೆ, ನಮ್ಗೆ ಅವ್ರು ಬೇಕಾಗ್ತಾವಪ್ಪ, ನಿನಗೆ ಬೇಕಾಗಿಲ್ಲ ಅವರು. ಇನ್ನೊಂದು ಮಾಡಿದೆ, ಜಯನಗರಲ್ಲಿ ACP ಆಗಿರೋರು ಆ ಟೈಮ್ನಲ್ಲಿ, ರಿಟೈರ್ಡ್ ಆಗಿರೋ ಬಚ್ಚನ್ ಭಾರಿ ಕ್ಲೋಸ್ ಆಗಿ, ತುಂಬ ಒಳ್ಳೆ ಮನುಷ್ಯ, ಸಾಫ್ಟ್ ಮನುಷ್ಯ. ಯಾವುದೋ ಒಂದು ಹೆಂಗಸಿಗೆ ಸಪೋರ್ಟ್ ಮಾಡೋರು, ಸಹಾಯ ಮಾಡೋರು ಅವರು, ಎಲ್ಲ ಮಾಡೋರು ಮಾಡ್ತಾವ್ರು, ಒಬ್ಬರೇ ಮಾಡ್ತಾಯಿಲ್ಲ. ಆ ಯಮ್ಮನ ಗಂಡ ಸತ್ತೋಗಿದ್ದ, ಆ ಯಮ್ಮನ ಮಕ್ಳಿಗೆ ಓದ್ಸೋಕೆ ಕೊಡ್ತಾರು, 7 ಮಕ್ಕಳಿದ್ರು. ಆ ಯಮ್ಮ ಸೆಕೆಂಡ್ ರೌಂಡ್ ಥರ್ಡ್ ರೌಂಡು ಡ್ರಾಮಾಗಳು ಸಿನಿಮಾದಲ್ಲಿ ಆ್ಯಕ್ಟಿಂಗ್ ಮಾಡೋದು ಚೆನ್ನಾಗಿ ಕಸ್ತ್ ಮಸ್ತಾಗಿದ್ಲು ಅಂತ ನೀನು ಬರೋರು. ಕಸ್ತ್ ಮಸ್ತಾಗಿರೋ ಆಂಟಿಗೆ ACP ಹಾಸಿಗೆ ಮೇಲೆ ಅಂತ ಬರೆದ್ರೆ ನಾನು ಏನಪ್ಪ ಹೋಗ್ಲಿ ಬರೆದ್ಬಿಟ್ಟಲ್ಲ, ಬಚ್ಚನಿಗೆ ಹೇಳಿರಲ್ಲ ಬೇಡ ಸರ್ ನಮ್ಗೆ ಬೇಕಾದ್ರೆ ಆಫೀಸರು ಅಂತ. ಸೆಕೆಂಡ್ ರೌಂಡ್ ಎಲ್ಲ ಬಂದಿದ್ದೆ ನೀನು, ಅದೇ ಇನ್ನೂ ಜೋರಾಗಿ ಬರ್ದೆ ನೀನು. ಅದಕ್ಕೆ ಕಾರಣ ಏನಾಯ್ತಪ್ಪ, ಅದಕ್ಕೆ ಏನಾಯ್ತಪ್ಪ ಅದು ಗೊತ್ತಾ ನಿನಗೆ? ಆ ಯಮ್ಮನ ಮೊದಲನೇ ಮಗ ಫಸ್ಟ್ ಇಯರ್ PUC college ಹೋಗಿದ್ದವನು, ಒಂದೇ ವಾರ ಹೋಗಿ ಕಾಲೇಜ್ ಹೋಗಿದ್ದವನು, ಅವ್ನು ಹೇಳಕ್ಕೆ ಸತ್ತೋದ ಮನೆಗೆ ಬಂದು ಹುಡುಗ ಅವನು, ಅದೇನಾಗಿರ್ಬೇಕಂತೆ ಅದು? ನೀನು ಮಾಡಿ ಸರಿ ನೋ ಸರಿ ನಾನು ಹೇಳಲ್ಲ. ಅವನು ACP ಜೊತೆಗೆ ಇದ್ದು ನಿಜಾನೇ ಅಮ್ಮ, ಅಮ್ಮಂದು ಏನು ಕೆಲಸ ನಮ್ಗೆ ಬೇಕಾಗಿಲ್ಲ, ಮಕ್ಳಿಗೆ ಓದಿಸ್ತಾ ಇದ್ಲು, ಸಾಕ್ತಾ ಇದ್ಲು, ಬೆಳೆಸ್ತಾ ಇದ್ಲು. ಅವ್ನು ಬರ್ದ ಯಮ್ಮನ ಮಗ ಸತ್ತೋನಲ್ಲ, ಯಮ್ಮನ ಗತಿ ಏನಾಗಬೇಕು ನಿನಗೆ ಅದನ್ನು ಗೊತ್ತಾ? ನೀನು ಮಾಡಲೇಬೇಕಾಯ್ತು. ಯಾಕೆ ನಿನ್ನ ಪೇಪರ್ ರನ್ನಿಂಗ್ ಒಳಗಿದೆ, ಇದೇ ಸ್ಟೋರಿ ನಿನ್ನ ಪೇಪರ್ ರನ್ನಿಂಗ್ ಇರೋದು.
ಇವಾಗ ನಮ್ಮ ಸುತ್ತ ಹಿಂಗೆ ಮಾಡ್ಕೊಂಬಂದ್ರೆ ನಮ್ಗೆ ನಿನಗೆ ಯಾರು ಬೇಕಾಗಿಲ್ಲಪ್ಪ, ನಾವು ಇಬ್ರು ಬಿಟ್ಟು ಸಾಕು ನಿನಗೆ ಜೀವನದೊಳಗೆ. ನಮ್ಗೆ ಹಂಗಲ್ವಲ್ಲ, ನಮ್ಗೆ ನೂರಾರು ಜನ ಫ್ರೆಂಡ್ಸ್ ಇದ್ದಾರಪ್ಪ, ನೂರಾರು ಜನ ಬೇಕಾಗಿದ್ದಾರೆ, ಸಾವಿರಾರು ಜನ ನಮ್ಗೆ ಗೊತ್ತಿರೋರಿದ್ದಾರೆ. ನಾವು ಬ್ಯಾಲೆನ್ಸ್ ಮಾಡಿ ಮಾಡಬೇಕು, ಅಥವಾ ನಾವು ಮಾಡಲ್ಲ. ಜನಗಳಿಗೆಲ್ಲ ಏನು ಹೇಳು, ಹೈ ಬೆಂಗಳೂರು ನಮ್ಮದೇ, ಶ್ರೀಧರ್ ಬರೆಯೋಕ್ಕಾಗಲ್ಲ ಕಾರಣಕ್ಕೋಸ್ಕರ ಶ್ರೀಧರ್ ರವಿ ಬಗ್ಗೆ ಬರೆಸ್ತಾನೆ ಅಂತ ತಿಳ್ಕೊಂಡವ. ನಾನು ಎಷ್ಟು ಜನಕ್ಕೆ ಉತ್ತರ ಕೊಡೋಕ್ಕಾಗತ್ತೆ? ನೀನು ಲಂಕೇಶ್ನಲ್ಲಿ ಯಾವತ್ತು ಬರ್ದೋ ಲಂಕೇಶ್ ಬಗ್ಗೆ, ನಾನು ಅವತ್ತಿಂದ ನಿನ್ನ ಪೇಪರ್ ನೋಡಿಲ್ಲ. ಕೇಳು ಬಚ್ಚನ್, ನಾನು ಪೇಪರ್ ನೀನು ನೋಡಲಿಲ್ಲ, ನೀನು ಇಂಥದ್ ಬಗ್ಗೆ ಬರೀಬೇಡ ಅಂತ ಹೇಳಲೂ ಇಲ್ಲ. ನೀ ಬಚ್ಚನೇ ನಿನಗೆ ಒಂದು 10 ಸತಿ ತಂದೆ ತಲೆ ತಿಂದಿರೋದು, ಅವನ ಬಗ್ಗೆ ಬರೀಬೇಡ, ಇವನ ಬಗ್ಗೆ ಬರೀಬೇಡ ಅಂತ. ನಾನು ಯಾವತ್ತೂ ನಿನಗೆ ಹೇಳಿಲ್ಲ. ಈಗ ಎಲ್ಲ ಕಾರಣದಿಂದ ನಾನು ಮಾಡ್ತಾ ಇರೋದು. ನನಗೂ ನಿನಗೆ ಯಾವುದೇ ಕಾರಣಕ್ಕೂ ದುಶ್ಮನಿ ಬರಲ್ಲ. ನಾವು ಬ್ರದರ್ಸ್ ಥರ ಇದ್ದೀವಿ. ನಿನ್ನ ಕೆಲಸ ನೀನು ಮಾಡು, ನನ್ನ ಕೆಲಸ ನಾನು ಮಾಡ್ತೀನಿ. ನೀನು ಮಾಡೋಕ್ಕೆ ನಾನು ಅಡ್ಡಿ ಬರಲ್ಲ ಯಾವುದೇ ಕಾರಣಕ್ಕೂ ಅಂತ. ಇಲ್ಲ ಶ್ರೀಧರ್, ನೀನು ಮಾಡ್ತಾ ಸರಿ ಇಲ್ಲ, ನೀನು ನನಗೆ ನೀನು ಬೆಳೆಸಿ ನೀನು ನನ್ನ ಕತ್ ಮೇಲೆ ಕಾಲಿಡ್ತಾ ಇದೀಯ. ಇಲ್ಲಪ್ಪ, ನಾನು ಯಾವುದೇ ಕಾರಣ ನಿನ್ನ ಕತ್ ಮೇಲೆ ಕಾಡಿಲ್ಲ, ನೀವು ಹೊಟ್ಟೆ ಮೇಲೆ ಕಾಲಿಡಲ್ಲ. ನಾನು ನೀನು ಬೆಳೆದಿರೋ ರೀತಿ ನಾವು ಚೆನ್ನಾಗಿ ಬೆಳೆದಿದ್ಯಾ, ನಮ್ಗೆ ಸಂತೋಷ. ನೀನು ನಾ ಹೆಂಗಿದೆ ಹೆಂಗಿರೋಣಪ್ಪ ನಾವು. ಏನು ಹೇಳು, ರವಿ ಬೆಳಗೆರೆ ಮಾತು ಮಾತು ಆರ್ಗ್ಯುಮೆಂಟ್ ಮಾಡ್ತಾನೆ ಶ್ರೀಧರ್ ಮುಂದೆ. ನಾನು ಮಾತ್ರ ಒಂದು ಮಾತಾಡಿಲ್ಲ ಇದ್ರಿಗೆ. ನಾನು ಏನಾದ್ರು ಒಂದು ಮಾತಾಡ್ರೆ ನೀನು ಅವ್ರ ಮೇಲೆ ಸಿಟ್ಟು ನನ್ನ ಮೇಲೆ ಬಿಡ್ಬೋದು ಜಗಳಕ್ಕೆ. ಆ ಕಾರಣ ನಾನು ಏನು ಮಾತಾಡ್ತಾಯಿಲ್ಲ. ನೀನು ಡಿಸೈಡ್ ಮಾಡಿದ್ಯಾ, ನನ್ನ ಕಾಲದೊಳಗೆ ಯಾವನು ನನ್ನ ಮಗ ನೆಮ್ಮದಿಯಾಗಿ ಬದುಕು ನಿದ್ದೆ ಮಾಡಬಾರ್ದು ಅನ್ನೋ ನಿನ್ನ ಮನಸ್ಸಿಗೆ ಬಂದ್ಬಿಟ್ಟಿದ್ಯಾ. ನೀನು ಒಂದು ನೆಮ್ಮದಿ ಕಳ್ಕೊಂಡಿದ್ದು ಒಂದು ಕಾಲದೊಳಗೆ ಕಷ್ಟದೊಳಗೆ, ಆದರೆ ಯಾರು ನನ್ನ ಮಗ ನೆಮ್ಮದಿ ಬದುಕಬಾರ್ದು, ನಿದ್ದೆ ಮಾಡಬಾರ್ದು ಬಂದಿದ್ದೆ. ನೀನು ಯಾರಿಗಪ್ಪ ಬಿಡ್ತೀಯಾ? ಯಾರಿಗೆ ಬಿಟ್ಟಿದ್ಯಾ ನೀನು? ಸ್ವಲ್ಪ 50 ವರ್ಷ 60 ವರ್ಷ ಆಗಿತ್ತೆ, ನಮ್ಮ ಕಣ್ಣಿಗೆ ಬಟ್ಟೆ ಕಟ್ತೀಯಾ, ಅಥವಾ ಫೋಟೋ ಹಾಕ್ತೀಯಾ, ಇನ್ನೊಂದು ಯಾವ ಚಿಕ್ಕ ಹುಡುಗಿ ಫೋಟೋ ಹಾಕ್ತೀಯಾ, ಕಣ್ಣಿಗೆ ಬಟ್ಟೆ ಕಟ್ಟಿ ಇವನಿಗೆ ಸಂಬಂಧ ಅಂತ ಬರೀತೀಯಾ? ಎಲ್ಲ ಸರಿ, ಆ ಹುಡುಗಿ ಗತಿ ಏನು? ಹುಡುಗಿನ ಬಟ್ಟೆ ಕಟ್ಬಿಡ್ಬಿಡು, ಆ ಅವನ ಗತಿ ಏನು? ಅವ್ನ ಮದುವೆ ಮಕ್ಕಳು ಮದುವೆ ಆಗಿರ್ತಾರೆ, ಸೊಸೈಡ್ ಬಂದಿರ್ತಾರೆ, ಹೆಣ್ಮಕ್ಳು ಮದುವೆ ಆಗಿರ್ತಾರೆ, ಒಂದು ಬದುಕೋದು ಹೆಂಗಪ್ಪ ನಕ್ಕಂಡು ಕೇಳ್ತಾರೆ ಶ್ರೀಧರು. ನೀನು ಏನೋ ಮಾಡ್ಕೊ, ನೀನು ಯಾಕೆ ಮಾಡ್ದೆ ನಾನು ಕೇಳ, ನಮಗೂ ಬಿಡು, ಒಂದು ಅವಕಾಶ ಕೊಡು. ಕೋಪ ಬಂದು ನನ್ನ ಕೀಳು ಕಳ್ಕೊಂಡು ಹೋಗ್ತಾನೆ. ಅಷ್ಟೊತ್ತಿಗೆ ಒಂದು ಅರ್ಧ ಮುಕ್ಕಾಲು ಗಂಟೆ ಆರ್ಗ್ಯುಮೆಂಟ್ ಆಗ್ಬಿಡೋದು. ಸುಸ್ತಾಗ ಟೀ ಹೇಳು ಅಂತಾನೆ. ಟೀ ಹೇಳ್ಬಿಟ್ಟು ನನ್ನ ಕೋಪದಿಂದ ಟೀ ಹೇಳು ಬಚಾನ್ ಅಂತಾನೆ. ಟೀ ಹೇಳಿ ಕರ್ಕೊಂಡು ಹೋಗ್ಬಿಟ್ಟು ನಿಲ್ಸ್ಕೊಂಡು, ಬಚಾನ್ ಬೇಡಪ್ಪ, ನಮಗೂ ನಿಮ್ಗೆ ಎರೆ ಬಿದ್ದುಬಿಡುತ್ತೆ, ಯಾವುದೇ ಕಾರಣಕ್ಕಾಗಲ್ಲ, ನಾನು ಏನೋ ಮಾಡ್ತೀನಿ, ನಿನ್ನ ಬಗ್ಗೆ ಹೊಗಳು ಮಾಡ್ತೀಯಾ, ನಿನ್ನೆ ಅವ್ರ ಬಗ್ಗೆ ಹೊಗಳು ಮಾಡ್ತಾರ ಶ್ರೀಧರು, ಅಥವಾ ನಾನೇನಾರು ಯಾರು ಬೈದು ಬರ್ದಿರ್ತೀನಿ, ನೀವು ಅವ್ನು ಹೊಗಳು ಮಾಡ್ತೀಯಾ, ಆ ಥರ ಆಗ್ಬಿಡುತ್ತಪ್ಪ, ನೀನು ಯಾರು ಹೊಗಳು ಮಾಡ್ತೀಯ, ನಾವು ಅವ್ನಿಗೇನೋ ಬೈದು ಬಿಟ್ಟಿರ್ತೇನೆ, ನಮ್ಮ ಲೈನ್ ಕಿತ್ತೋಗ್ಬಿಡೋದು ಬೇಡ ಅಂತ ತುಂಬಾ ಗೋಳಾಡ್ತಾನೆ. ಸರ್ ನೀವು ನಾವು ಮಾಡಿಲ್ಲ, ಶ್ರೀಧರು ಮಾಡಿಲ್ಲ ಅಂತ ಹೇಳಿದ್ರೆ ನಾವು ಬದುಕೋಕ್ಕಾಗಲ್ಲ ಬೆಂಗಳೂರೊಳಗೆ. ಇವಾಗ ನೀವು ಬೆಳೆದಿರೋ ರೀತಿಗೆ ನೀವು ಪೇಪರ್ ಮಾಡಿದ್ರೆ ನೀವು ಪೇಪರ್ ಬದಲಾವಣೆ ಚೇಂಜ್ ಮಾಡೋಕ್ಕಾಗಲ್ಲ. ನಾವು ನೀವು ಅದೇ ರೀತಿ ಹೋಗ್ಬೇಕು. ಇವಾಗ ನೀವೇನಾದ್ರು ಸಾಫ್ಟ್ Kannada ಆದರೆ ನಿಮ್ಮ ಪೇಪರ್ ಕೆಳಗಡೆ ಬಿದ್ದೋಗುತ್ತೆ.
ನಿಮ್ಮ ಫ್ಯಾನ್ಸ್ ಬಿದೋಗ್ತಾರೆ, ನಿಮಗೆ ದಿನ ಅದೇ ಕಿಕ್ ಕೊಡ್ಬೇಕು, ನೀವು ದಿನ ಹೊಸ ಕಿಕ್ ಕೊಡ್ತಾನೆ ಬೇಕು ಫ್ರಂಟ್ ಪೇಜ್ ಆರ್ಟಿಕಲ್ನಲ್ಲಿ. ಒಂದು 18 ವರ್ಷ ಹುಡುಗಿ ಹಿಡ್ಕೊಂಡಿದ್ನೋ 14 ವರ್ಷ ಹುಡುಗಿ ಬರೀಬೇಕು. ನೆಕ್ಸ್ಟ್ ಇನ್ನು ಬಿಚ್ಚಿ ತೋರಿಸ್ಬೇಕು ನೀವು. ಅವ್ರಿಗೆ ದಿನ ದಿನ ಕಿಕ್ಕಿರೋ ಪೇಪರ್ದು ನೀವು ಸಾಫ್ ಮಾಡೋಕ್ಕಾಗಲ್ಲ ಸರ್, ಇವಾಗ ನೀವು ಅಲ್ಲೇನು ಹೋಗಿ ಹಾಗೆ ಅಲ್ಲಿಗೆ ಹೋಗ್ಬಿಡಿ ನೀವು, ನಾವು ನೀವು ಚೆನ್ನಾಗಿರೋಣ ಅಂತ ಹೇಳ್ತಾ ಮಾತಾಡ್ತಾ ಇದ್ದೀವಿ, ಡಿಸ್ಕಸ್ ಮಾಡ್ತಾ ಇದ್ದೀವಿ, ಸಿಗರೇಟ್ ಸೇರ್ತಾ ಇರ್ತೀವಿ. ಅದೇ ಟೈಮ್ಗೆ ನಮ್ಮ ಗೇಟ್ ನಮ್ಮ ಮುಂದೆ ಕ್ರಾಸು 2 ಪೊಲೀಸ್ ಜೀಪ್ ಕ್ರಾಸ್ ಆಗ್ತಾವೆ. 2 ಪೊಲೀಸ್ ಜೀಪ್ ಕ್ರಾಸ್ ಆಗಿದ ತಕ್ಷಣ ನನ್ನ ಕಣ್ಣು ಪೊಲೀಸ್ ಜೀಪ್ ಮೇಲೆ ಬೀಳುತ್ತೆ. ರವಿ ಬೆಳಗ್ಗೆ ಸಿಗರೇಟ್ ಸೇರ್ತಾ ಅಂತ ನಾನು ಸಿಗರೇಟ್ ಮರಿ ಕಡೆ ಬಿಸಾಕ್ಬಿಟ್ಟು ಚೆಕ್ ಅಂತ ಮಾಡಿ ಮೇಲೆ ಬರ್ತೇನೆ. ನನಗೆ ಗೊತ್ತು ನನ್ನ ಕಡೆನೇ ಬರ್ತಾ ಅಂತ. ಮೇಲೆ ಓಡ ಬಂದು ಫಸ್ಟು ಆ ಬಾಂಬ್ನ 2 ನೀರಿನ ಬಕೆಟ್ಗೆ ಹಾಕ್ತೀನಿ, ನೀರು ಫುಲ್ ತುಂಬಿಟ್ಟು. ಇನ್ನೊಂದು ಏನು ಬರ್ತದೆ, ಪ್ಲಾಸ್ಟಿಕ್ ಹೊತ್ಬಿಟ್ಟು ತುಂಬಿಟ್ಟಿದ್ದು ನೀರು ಬಾಂಬ್ ಕೆಡಬಾರ್ದು ಅಂತ, ಡ್ಯಾಮೇಜ್ ಆಗೋದು. ಇನ್ನೊಂದು 2 ಗನ್ ಇರುತ್ತೆ, ಗನ್ ತಗೊಂಡೋಗಿ ಗೀಸರ್ ಹಿಂದೆ ಗೀಸರ್ ಕ್ಯಾಪ್ ತೆಗೆದು ಗೀಸರ್ ಒಳಗೆ ಇಟ್ಟು ಕೆಳ ಬರ್ತೀನಿ. ಬಂದ ವರ್ಷ ಪೊಲೀಸ್ ನಿಂತ್ಕೊಂಡು ಇನ್ಸ್ಪೆಕ್ಟರ್ ನರೋಣ, ನಮಗೆ ಅಲ್ಲಿ ಗೊತ್ತಿರೋ ಆಫೀಸರ್ ಅವರು ಮತ್ತು ಇವ್ರಿಗೆ ಚೆನ್ನಾಗಿ ಆಫೀಸರ್, ಇನ್ಸ್ಪೆಕ್ಟರ್ ಜೀಪೇ ಕೂತಿರ್ತಾರೆ. ಒಂದು ಜೀಪ್ನಲ್ಲಿ ಇನ್ಸ್ಪೆಕ್ಟ್ರು, ಸಬ್ ಇನ್ಸ್ಪೆಕ್ಟ್ರು ಇರ್ತಾರೆ, ಇನ್ನೊಂದು ಜೀಪ್ ಒಳಗೆ ಬರೀ ಕ್ರೈಮ್ನವ್ರು ತುಂಬಿರ್ತಾರೆ. ಅದು ಇಳ್ತಿರೋದೇ ಆ ಗನ್ ತೊಗೊಂಡು ಇಟ್ಕೊಂತಾರೆ, ಗನ್ ಇಟ್ಕೊಂಬಂದಿರ್ತಾರೆ. ಅಂದರೆ ಏನಪ್ಪ ಗನ್ ತಂದು ಏನೋ ಹೆಚ್ಚಿಗೆ ಆಗೋಯ್ತಾ, ಏನೋ ಪ್ರಾಬ್ಲಮ್ ಆಗಿದಾ, ಅಥವಾ ನಮ್ಗೆ ಅರೆಸ್ಟ್ ಮಾಡೋಕೆ ಬಂದವರು ಅಂತ ನನಗೆ ಆ ಫೀಲ್ ಇರುತ್ತೆ. ಆದರೂ ಬನ್ನಿ ಸರ್ ಅಂತ ನಾನು ಒಳ್ಳೆ ಬಂದು ಕೇಳ್ತೇನೆ. ಇನ್ಸ್ಪೆಕ್ಟ್ರು ಬರ್ತಾರೆ, ನೋಡೋಣ, ಇಬ್ಬರು ಸಬ್ ಇನ್ಸ್ಪೆಕ್ಟ್ರು ಇಬ್ಬರು ಬಂದು ನಮ್ಮ ಆಫೀಸಲ್ಲಿ ಕೂತ್ಕೊಳ್ತಾರೆ. ಪೊಲೀಸ್ನವ್ರನ್ನ ಕೂರಿಸ್ಬಿಟ್ಟು ಶ್ರೀಧರ್ ಕೇಳ್ತಾರೆ, ಏನು ಸರ್ ಬಂದಿದ್ದು, ಏನು ಉದ್ದೇಶ ಸರ್, ಏನು ಕಾರಣ ಅಂತ ಕೇಳ್ತಾರೆ. ಏನಿಲ್ಲ ಶ್ರೀಧರ್, ನಿಮಗಂತೂ ಗೊತ್ತಲ್ಲ, ಇಡೀ ಬೆಂಗಳೂರಿನಲ್ಲಿ ಎಲ್ಲ ಕಡೆಯವರು ರೌಡಿಗಳು ಮನೆಗೆ ರೈಡ್ ಮಾಡ್ತಾಯಿದ್ದೀವಿ, ಎಲ್ಲರೂ ಅರೆಸ್ಟ್ ಮಾಡ್ತಾಯಿದ್ದೀವಿ, ಎಲ್ಲರೂ ಒಂದ್ಸರಿ ಎಂಕ್ವೈರಿ ಮಾಡ್ತಾಯಿದ್ದೀವಿ, ತನ್ವೀರ್ ಕಾಣೆ ಆಗಿದ್ದಾನಂತ ಅಂತ ಇನ್ಸ್ಪೆಕ್ಟರ್. ಆ ಇನ್ಸ್ಪೆಕ್ಟರ್ಗೆ ರವಿ ಬೆಳಗ್ಗೆ ಮಾತಾಡ್ತಾರೆ, ಏನು ಇನ್ನೂ ನ್ಯೂಸ್ ಸಿಕ್ಕಿಲ್ಲ ಸರ್, ಏನು ಸಮಾಚಾರ ತನ್ವೀರ್, ಏನಕ್ಕಂತ ಹೋಗಿದ, ಏನಕ್ಕಂತ ಹೋಗಂತ ತನ್ವೀರು ಅಂತ ಕೇಳಿದ್ರು. ಇಲ್ಲ, ನಮಗೂ ಗೊತ್ತಾಗ್ತಲ್ಲ, ಇಡೀ ಡಿಪಾರ್ಟ್ಮೆಂಟ್ಗೆ ನಮಗೆ ಕನ್ಫ್ಯೂಸ್ ಇದೆ, ತನ್ವೀರ್ಗೆ ಯಾರು ಹೊಡೆದಾಗ್ಬಿಟ್ಟವ್ರ ಅಂತಲೂ ನಮಗೆ ನ್ಯೂಸ್ ಗೊತ್ತಾಗ್ತಲ್ಲ, ಅಥವಾ ಎಲ್ಲರ ಮನೆ ಕಡೆ ಹೋಗಿ, ಅಥವಾ ಎಲ್ಲ ಬೇರೆ ಕಡೆ ಹೋಗಿ, ಅಥವಾ ಯಾವುದೋ ಎಲ್ಲರದ್ದು ಫ್ರೆಂಡ್ ಮನೆಗೆ ಹೋಗಿ ಅಲ್ಲಿ ಯಾರೋ ಏನೋ ಚೆಕಿಂಗ್ ಮಾಡೋಣ ಅಂತ ನಮಗೂ ಒಂದು ಸುಳಿ ಸಿಕ್ಕಿಲ್ಲ ಇನ್ನೂವರೆಗೂ. ಎರಡನೇದು, ತನ್ವೀರು ಯಾಕೆ ಓಡೋದ ಅನ್ನೋದು ಗೊತ್ತಾಗ್ತಲ್ಲ, ಅಥವಾ ತನ್ವೀರ್ ಯಾರೋ ಹೊಡೆದಾಕ್ರೋ ಅಂತ ಗೊತ್ತಾಗ್ತಲ್ಲ, ಅಥವಾ ತನ್ವೀರ್ ಯಾರಿಗಾರು ಹೊಡೆಯೋಕೆ ಪ್ಲ್ಯಾನ್ ಮಾಡಿದ್ದಾನೆ ಕೂತ್ಕೊಂಡು ಅನ್ನೋದು ಪೊಲೀಸ್ಗೆ ಡಿಪಾರ್ಟ್ಮೆಂಟ್ಗೆ ಮೀಟಿಂಗ್ಲಿ ದಿನ ಕನ್ಫ್ಯೂಸ್ ಇದೆ. ಯಾಕೆ ತನ್ವೀರ್ ಯಾವತ್ತೂ ಯಾವತ್ತೂ ಓಡೋಗಿಲ್ಲ ಮನುಷ್ಯ, ಹಿಂಗೆ ಯಾಕೆ ನಾವೆಲ್ಲ ಕ್ರೈಮ್ CR police ಎಲ್ಲ ಕರ್ಸಿ ನಾವು ಎಂಕ್ವೈರಿ ಮಾಡಿದ್ವಿ, ಯಾವುದೇ ನಾವು ಯಾವತ್ತೂ ಬೇಡಿ ಹಾಕಿರಲಿಲ್ಲ, ಯಾವತ್ತೂ ಹಿಂಗೆ ಹೋಗಿರಲಿಲ್ಲ, ಆಚೆ ನಿಂತ್ಕೊಂಡು ಮಾತಾಡುವಂಥ ತನ್ವೀರು. ಒಂದೆರಡು ಸರಿ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ವಿ, ಹಾಸ್ಪಿಟಲಿಂದ ಬಂದು ಯಾರೋ ನೋಡೋಕೆ ಕರ್ಕೊಂಡೋಗಿದ್ವಿ ಅವ್ರ ಫ್ರೆಂಡ್ಸ್ ಅವ್ರ ರಿಲೇಟಿವ್ಸ್ಗೆ, ಅಂದರೆ ಯಾವತ್ತೂ ಮಾಡಿಲ್ಲ ಅಂತ ತನ್ವೀರ್ ಕನ್ಫ್ಯೂಸ್ ಅವರು. ಪೊಲೀಸು ನನಗೆ ಕೇಳ್ತಾರೆ, ಹಂಗೆ ಅಕಸ್ಮಾತ್ ತನ್ವೀರು ಯಾರಿಗಾರು ಓಡಿಸ್ಬೇಕಂತ ಹೇಳಿದ್ರೆ ಜೈಲಲ್ಲಿ ಕೂತು ಓಡಿಸೋದು ಈಸಿ ಇತ್ತು, ಎಲ್ಲೇ ಓಡ ಓಡ ತಂದೆ ತಲೆ ತಲೆ ಬಂದೇ ಬರ್ತಿಲ್ಲ ತನ್ವೀರ್ ಓಡಿಸ್ತದ ಅಂತೇಳಿ.
ಜೈಲಲ್ಲಿ ಕೂತು ಯಾರು ಬೇಕಾದ್ರೆ ಯಾವ ಹುಡುಗರು ಬಿಟ್ಟು ಓಡಿಸ್ಬೋದಾಗಿತ್ತಲ್ಲ, ಅದು ಸ್ವಲ್ಪ ಆರಾಮಾಗಿರೋದಲ್ಲ ತನ್ವೀರಿಗೆ ದುಶ್ಮನ್ ಇದ್ರೆ. ಬಟ್ ಆ ಥರ ದುಶ್ಮನ್ ಸದ್ಯಕ್ಕೆ ಯಾರೂ ಇಲ್ಲ ಸರ್, ಸದ್ಯಕ್ಕೆಲ್ಲ ಸ್ವಲ್ಪ ಕಾಮಾಗಿತ್ತು. ಆಮೇಲೆ ಅದೇ ಥರ ತನ್ವೀರು ಹೊಡಿಬೇಕಂತ ಯಾರೂ ಉದ್ದೇಶ ಇರಲಿಲ್ಲ ನನಗೆ ಗೊತ್ತಿರಂಗೆ. ತನ್ವೀರ್ ನನಗೆ ಹೋದ್ ಸರಿ ಕೋರ್ಟ್ ಸಿಗಿ ಒಂದು ತಿಂಗಳಾಗಿತ್ತು, ಒಂದು ತಿಂಗಳಿಂದ ಕೋರ್ಟಲ್ಲಿ ಮಾತಾಡ್ಕೊಂಡು ನಾವು ತನ್ವೀರು ಒಂದು ತಿಂಗಳಿಂದ. ಆ ಥರ ಏನಿಲ್ಲ ಸರ್. ಹೌದು ಬಚ್ಚ, ನಮಗೂ ಅದೇ ಗೊತ್ತಾಯ್ತಲ್ಲಪ್ಪ, ಏನಂತ ಗೊತ್ತಾಯ್ತಲ್ಲ, ನಮಗೂ ಟೆನ್ಷನ್ ಆಗ್ಬಿಟ್ಟಿದೆ. ಅವ್ನ ಫ್ರೆಂಡ್ಸು ಮನೆಗೆ ಎಲ್ಲ ಕಡೆ ಏನು ಮಾಡ್ತೀವಿ, ಎಲ್ಲೂ ಒಂದು ನ್ಯೂಸ್ ಸಿಗ್ತಲ್ಲ, ನಮಗೂ ಭಾರಿ ತಲೆ ಕೆಟ್ಟೋಗಿದೆ. ಆ ಕಾರಣಕ್ಕೆ ಬೆಂಗಳೂರಿನಲ್ಲಿ ಪ್ರತಿಯೊಬ್ಬರು ತನ್ವೀರ್ ಗೊತ್ತಿರೋರಿಗೆ ಅವ್ರ ಜೊತೆ ಇರೋ ಗ್ರೂಪ್ ಕರ್ಕೊಂಡೋಗಿ ನಾವು ಮಾಡ್ತಾನೆ ಇದ್ದೀವಿ ಇಂಕ್ವೈರಿಗಳು. ಅದೇ ಥರ ತನ್ವೀರ್ ಸ್ವಲ್ಪ ಏನೋ ದೂರ ಆಗಿತ್ತಲ್ಲ, ಅವ್ರು ಕರ್ಕೊಂಡೋಗಿ ವರ್ಕ್ ಮಾಡಿ ಇಂಕ್ವೈರಿ ಮಾಡ್ತೀವಿ, ಎಲ್ಲೂ ಒಂದು ಸುಳಿ ಸಿಗ್ತಲ್ಲ, ನಿನ್ಗೇನೋ ಗೊತ್ತಿರೋ ಹೇಳು ಅಂತ ನನಗೆ ಹೇಳ್ತಾರೆ. ಸರ್ ನಾನು ಇದೇ ಮಾತು ನನಗೆ ಮೀಸೆ ನಾಗರಾಜು ಬ್ರಾಡ್ವೇ ಸ್ಟೇಷನ್ ಇನ್ಸ್ಪೆಕ್ಟರ್ ಕೇಳೋದು ಸರ್ ನನಗೆ. ನಾವು ಇದೇ ಮಾತು ಹೇಳಿದೆ ಸರ್, ನಮಗೂ ತನ್ವೀರ್ಗೆ ಏನು ಚೆನ್ನಾಗಿ, ನಾವು ಮತ್ತು ತುಂಬ ಚೆನ್ನಾಗಿದ್ದೀವಿ ಸರ್ ತನ್ವೀರ್ ಜೊತೆಗೆ, ನಮ್ಗೆ ತನ್ವೀರ್ ಬಗ್ಗೆ ನ್ಯೂಸ್ ಇಲ್ಲ. ನಾನು ತನ್ವೀರ್ ಫೇಸ್ ಫೇಸ್ ಮಾತು ತುಂಬ ದಿನ ಆಯಿತು, ಕೋರ್ಟಲ್ಲಿ ಮಾತಾಡಿದ್ರೆ ಲಾಸ್ಟ್ ಅದು, ಬೇರೆ ಏನೋ ಸುದ್ದಿ ಗೊತ್ತಿಲ್ಲ ಅಂತ ಹೇಳ್ತಾರೆ. ಒಂದು ಕೆಲಸ ಮಾಡಿ ಸರ್, ನಿಮ್ಮ ಹತ್ರ ಇರೋ ಹುಡುಗನ್ನ ಕಳಿಸ್ಕೊಡಿ ಸ್ಟೇಷನ್ಗೆ, ಇಂಕ್ವೈರಿ ಮಾಡಿ ಕಳಿಸ್ಕೊಡ್ತೀವಿ. ನಾನು ಸರ್ ನಮ್ಮ ಕಡೆ ಹುಡುಗರಿಗೆ, ಎಲ್ಲ ಹುಡುಗರಿಗೆ ತನ್ವೀರ್ ಸರಿಯಾಗಿ ಯಾರ ಹತ್ರನೂ ಗೊತ್ತಿಲ್ಲ, ತನ್ವೀರ್ ಬರೀ ಕೋರ್ಟಲ್ಲಿ ಹೈ ಬೈ ಅಂತ ಅಷ್ಟೇ. ತನ್ವೀರ್ ವಿಷಯ ನನಗೆ ಗೊತ್ತಿರೋಷ್ಟು ಯಾರಿಗೂ ಗೊತ್ತಿಲ್ಲ ಸರ್. ನಮ್ಮ ಮನೆ ಸುತ್ತಮುತ್ತಲಿಗೆ ಶ್ರೀಧರ್ಗೆ ಏನು ಅಷ್ಟೇ ದೂರದಿಂದ ವಿಶ್ ಮಾಡೋದು, ಚೆನ್ನಾಗಿದೆ ಅಷ್ಟೇ ಮಾತಾಡೋದು. ತನ್ವೀರ್ ವಿಷಯ ನನಗೆ ಜಾಸ್ತಿ ಗೊತ್ತಿರೋದು. ನೀವೇ ಕೇಳಿ ಸರ್ ಏನು ಬೇಕಂತ ತನ್ವೀರ್ ಬಗ್ಗೆ ನಾನೇ ಮಾತಾಡ್ತೀನಿ. ಇವಾಗ ನಿನ್ನ ಬಗ್ಗೆ ನಾನು ಬಂದಿಲ್ಲಪ್ಪ, ನಿಮ್ಮ ಮನೆ ಹತ್ರ ಎಲ್ಲ ಹುಡುಗರು ಬೇಕು ಅಂದ್ರು ಅವರು ಕಮಿಷನರ್ ಆರ್ಡ್ರದು. ಯಾಕಂದರೆ ಇಡೀ ಬೆಂಗಳೂರು ಕರ್ಕೊಂಡು ಹೋಗ್ತಾ ಇದ್ವಿ, ಇಂಕ್ವೈರಿ ಮಾಡ್ತೀವಿ, 110 ಕೇಸ್ ಆಗ್ತೀವಿ ಅಥವಾ ಹಂಗೆ ಇಂಕ್ವೈರಿ ಮಾಡಿ ಕಳಿಸ್ತೀವಿ, ಒಂದೊಂದು ಸ್ಟೇಷನ್ಗೆ ಇಂಕ್ವೈರಿ ಮಾಡಲೇಬೇಕು ಅಂತಾರೆ. ಆಮೇಲೆ ನಾನೇನು ಮಾಡ್ತೀನಿ, ನಮ್ಮ ಮನೆ ಹತ್ರ ಇದ್ದಿರೋ ಹುಡುಗರಿಗೆ ಪೊಲೀಸರಿಗೆ ಆನ್ಸರ್ ಕೊಡೋ ಅಂಥ ಹುಡುಗರನ್ನ ರಂಗನಾಥ, ಗೌಡ, ನೂರು, ಶಾಮೀರು ಇಂಥ ಒಂದು 8 ವಿಜಿ ಇರಲಿಲ್ಲ, ಕಳ್ಸ್ಕೊಡ್ತೀನಿ. ವಿಜಿ ಬಗ್ಗೆ ಕೇಳ್ತಾರೆ ಅವರು, ವಿಜಿ ನಮ್ಮ ಹತ್ತಿದ್ದ ವಿಜಿ ಕಳ್ಸ್ಕೊಡ್ತೀನಿ ಅಂತ ಆ ಥರ ಹೇಳಿ ಒಂದು 7 ಜನನ ಮನೆ ಮುಂದಿನ ಕೂಡಿಸಿ ಗಾಡಿ ಒಳಗೆ ಕಳ್ಸ್ಕೊಡ್ತೀವಿ. ನಾನು ಹೇಳ್ತೀನಿ ಹುಡುಗ ನಿಮ್ಗೆ ಎಷ್ಟು ಗೊತ್ತು ಅಷ್ಟೇ ವಿಷಯ ಹೇಳಿ ಅಂತೇಳಿ. ನಮ್ಗೆ ಚೆನ್ನಾಗಿ ಗೊತ್ತು, ನಮ್ಮ ಹುಡುಗರಿಗೆ ಯಾರು ತಂದೆ ಬಗ್ಗೆ ನಾಲೆಜ್ ಇಲ್ಲ, ಕರ್ಕೊಂಡು ಕೇಳಲಿ ಅಂತ ನಾವು 7 ಜನ ಕಳ್ಸ್ಕೊತೀವಿ. 4 ಜನ ಹುಡುಗನ ಆ ಕಡೆ ನಿಲ್ಸ್ಕೊಂತೀವಿ. ಈಗ ನಮ್ಮ ಹುಡುಗರೆಲ್ಲ ಒಂದು ಕಡೆ ಗೋಡೆ ಪಕ್ಕ ನಿಂತಿದ್ದಾರೆ, ಕೆಲವು ಆ ಇನ್ನೊಂದು ಪಕ್ಕದ ಕಾಂಪೌಂಡ್ ನಿಂತವ್ರೆ, ನೋಡ್ತಾರೆ ನಿಂತ್ಕೊಂಡು ಕಾಂಪೌಂಡ್ ಬಗ್ಗೆ ಅಂದರೆ ಪೊಲೀಸರು ಗನ್ ಇಟ್ಕೊಂಡ್ರಲ್ಲ ಆ ಕಡೆ ನಿಂತು ಒಂದು 4 ಜನ ಮುಂದೆ ಗೇಟ್ ಮುಂದೆ ನಿಂತವ್ರೆ. ಈ ಗೌಡ ಮತ್ತು ರಂಗನಾಥ್ ಎಲ್ಲೂ ಅಲ್ಲಾಡಿಲ್ಲ, ನಮ್ಮ ಮುಂದೆ ನಿಂತವ್ರೆ. ನಾನು ಸರ್, ನಮ್ಮ ಪೊಲೀಸರು ಒಂದು ಯಾರು ನಮ್ಮ ಹುಡುಗರು ಓಡೋಗಿಲ್ಲ ಸರ್, ಅವ್ರಿಗೆ ಯಾವುದು ಗಿಲ್ಟಿ ಇಲ್ಲ, ತನ್ವೀರ್ ಬಗ್ಗೆ ಯಾವುದು ಗಿಲ್ಟಿ ಇಲ್ಲ, ಅವ್ನು ಅಲ್ಲೇ ಎಲ್ಲ ಎಲ್ಲ ಇದ್ದಾರೆ ಅಂತೇಳಿ ಆಯಿತು ಬಿಡು ಅಂತೇಳಿ ಪೊಲೀಸ್ನವ್ರ ಆಫೀಸರು ತುಂಬ ಹೊತ್ತು ರಿಲ್ಯಾಕ್ಸ್ ಆದಮೇಲೆ ಸ್ವಲ್ಪ ಟೀ ಕುಡ್ಕೊಂಡು ನಮ್ಮ ಹತ್ರ ಸಾಕಷ್ಟು ಡಿಸ್ಕಸ್ ಮಾಡ್ತಾರೆ ತನ್ವೀರ್ ಬಗ್ಗೆ. ಡಿಸ್ಕಸ್ ಮಾಡ್ಕೊಂಡು ನಮ್ಮ ಹುಡುಗನ ಕರ್ಕೊಂಡು ಸ್ಟೇಷನ್ಗೆ ಹೋಗ್ತಾರೆ. ಸ್ಟೇಷನ್ ಕರ್ಕೊಂಡು ಹೋದ್ಮೇಲೆ ರವಿ ಬೆಳಗೆರೆ ಮತ್ತು ನಮ್ದೇನು ಆರ್ಗ್ಯುಮೆಂಟ್ ನಡೀತಿತ್ತು ಪೇಪರ್ ವಿಷಯಕ್ಕೆ, ಇದು ಆಫ್ ಆಗುತ್ತೆ. ಆಫ್ ಆಗಿ ಇತರ ಹುಡುಗನ ಬಿಡ್ಸ್ಕೊಳ್ಳೋದು ಹೆಂಗೆ, ಯಾರ ಕೈ ಏಳಿಸ್ಬೇಕು, ಏನು ಕಾರಣಕ್ಕೆ ಕರ್ಕೊಂಡು ಹೋಗೋದು, ಇದ್ರ ಬಗ್ಗೆ ಡಿಸ್ಕಸ್ ಸ್ಟಾರ್ಟ್ ಆಗ್ಬಿಡುತ್ತೆ. ಆ ರವಿ ಬೆಳಗೆರೆ ಹೇಳ್ತಾರೆ, ಇಲ್ಲ ಶ್ರೀಧರ್ ಎಲ್ಲ ಕಡೆ ಹೇಳ್ತಾ ಇದೆಯದು ಬರೀ ನಿಮ್ಮದೇ ಅಂತಲ್ಲ, ಆ್ಯಕ್ಚುಲಿ ನಿಮಗೆ 8 ದಿನದ ಮೇಲೆ ಲೇಟಾಗಿ ಬಂದವರು ಇಲ್ಲಿ, 8-10 ದಿನದ ಮೇಲೆ ಬಂದಾರೆ. ಇಷ್ಟೊತ್ತಿಗೆ ಅಲ್ಲಿ ಅರ್ಧ ಭಾಗ ಬೆಂಗಳೂರಿನ ಮೇನ್ ಫಸ್ಟ್ ರೌಂಡಲ್ಲಿ ಯಾರ್ಯಾರು ಹೆಸರುವಾಸಿ ಇದ್ದಾರೋ ಎಲ್ಲನ ಕರ್ಕೊಂಡು ಹೋಗ್ಬಿಟ್ಟಾರೆ ಈ ಸ್ಕ್ವಾಡ್ನವರು. ಎಲ್ಲ ಸ್ಟೇಷನ್ ತುಂಬಿಟ್ಟು ನಾನು ತುಂಬೋದು ಇಂಕ್ವೈರಿ ನಡೀತಾನೆ ಇದೆ ಅಂತೇಳಿ ರವಿ ಬೆಳಗೆರೆ ಮಾತಾಡ್ಕೊಂಡು, ನಾನು ನಾಳೆ ಸ್ಟೇಷನ್ ನೋಡ್ಕೊಂಡ್ಬರ್ತೀನಿ ಹುಡುಗರಿಗೆ, ಸಾಯಂಕಾಲ ಬಿಡಲಿಲ್ಲ ಅಂದರೆ ಬಚ್ಚನ್ ಹೋಗೋಣ ಸ್ಟೇಷನ್ಗೆ ಅಂತ ಹೇಳ್ಬಿಟ್ಟು ರವಿ ಬೆಳಗೆರೆ ಹೊರಡ್ತಾರೆ. ನಾನು ಗಾಡಿ ತಗೊಂಡೋಗಿ ನಾನು ಮತ್ತು ನನ್ನ ಫ್ರೆಂಡು ಹೋಗಿ ಸ್ಟೇಷನ್ ಮುಂದೆನೇ ಗಾಡಿ ನಿಲ್ಸ್ಕೊಂಡ್ಸಿದ್ದೆ, ಹೋಗಿ ನೋಡೋಣ ಕರ್ಕೊಂಬೋಣ ಅಂತೇಳಿ. ರಾತ್ರಿ 10 ಗಂಟೆ ಆದರೂ ಇವ್ರನ್ನ ಬಿಟ್ಟಿರಲಿಲ್ಲ. ಆಮೇಲೆ ನೊರೋಣ ಅವ್ರಿಗೆ ಫೋನ್ ಮಾಡಿ ಕೇಳ್ಕೊಂತಾರೆ, ಸರ್ ಏನಂತ. ಇಲ್ಲ ಬಚ್ಚನ್, ನೈಟ್ ಇಂಕ್ವೈರಿ ACPನೂ ಬರ್ತಾರೆ ಮೋಸ್ಟ್ಲಿ, ಇಂಕ್ವೈರಿ ಬೆಳೆ ಕಳಿಸ್ಕೊಡ್ತೀವಿ. ಏನು ಸರ್ ವರ್ಗಿಗೆ ಮಾಡ್ತಾರೆ ಜೋರಾಗತ್ತೆ? ಜೋರಾಗೇನು ವರ್ಕ್ ಮಾಡಲ್ಲ ಬಚ್ಚನ್, ಸುಮ್ಮನೆ ನಾಲ್ಕು ನಾಲ್ಕು ಬ್ಯಾಂಡ್ ಬಾರಿಸ್ಬೇಕಾಗತ್ತೆ, ಬಾರಿಸ್ಬಿಟ್ಟು ಮಾಡ್ತೀವಿ, ಅದೇನು ದೊಡ್ಡ ವಿಷಯ ಅಂತಲ್ಲ ಅಂತೇಳಿ ಮಾಡ್ತಾನೆ. ಆಮೇಲೆ ನಾನು ಹೌದು ಸರ್ ಅಂತೇಳಿ ಬಿಟ್ಟು ಬರ್ತೀನಿ. ನೆಕ್ಸ್ಟ್ ಡೇ ನೈಟು ಲೈಟಾಗಿ ವರ್ಕ್ ಮಾಡ್ತಾನೆ ನಮ್ಮ ಹುಡುಗರು ಎಲ್ಲರಿಗೂ. ಯಾಕೆ ವರ್ಕ್ ಮಾಡ್ತಾರೆ ಅಂದರೆ ನಮ್ಮ ಹುಡುಗರು ವರ್ಕ್ ಮಾಡ್ಬೋದು ಉದ್ದೇಶ ಇರಲಿಲ್ಲ ಅವ್ರಿಗೆ. ಈ ನಮ್ಮ ನಮ್ಮ ಕಿಸ ಪಿಸ ನಗೋದು ಪಗದು ಮಾಡವ್ರೆ, ನೈಟ್ ಗೊತ್ತಾಗ್ಬಿಟ್ಟು ಹೊಡೆದವ್ರೆ. ಅಂದರೆ ಆ ಥರ ವರ್ಕ್ ಮಾಡಿಲ್ಲ, ನಾಳ ಕಟ್ಟೋದು ಹಗ್ಗ ಹಾಕೋದು ಆ ಥರ ವರ್ಕ್ ಮಾಡಿಲ್ಲ. ಸುಮ್ಮನೆ ಬ್ಯಾಂಡ್ ಬಾರ್ಸ ಎಲ್ಲ 5 5 5 10 10 4 8 ಹಾಕಿ ಬ್ಯಾಟ್ನಿ ಬಾರ್ಸೋರೆ. ಬಾರಿಸಿ ನೆಕ್ಸ್ಟ್ ಡೇ ಬೆಳಗ್ಗೆ 10 ಗಂಟೆಯಿಂದ ಸ್ಟೇಟ್ಮೆಂಟ್ ತೊಗೊಂಡು ಮಧ್ಯಾಹ್ನ 4 ಗಂಟೆಗೆ ಬಿಟ್ಟು ಕಳಿಸ್ತಾರೆ.